ಬರ್ಕಸಪ್ನಾರ ಮದುವೆ ಚೆನ್ನಾಗಿ ಮುಗಿತಲ್ರಿ.
ಗುರುಗಳೇ, ಮದುವೆ ಅಂತೂ ತುಂಬಾ ವೈಭವದಿಂದ ಮುಗಿಯಿತು. ನಮ್ಮ ಮದುವೆಗೆ ನನ್ನ ಪರಮ ಸ್ನೇಹಿತನೊಬ್ಬ ಬರಲಿಲ್ಲ, ಅದೇ ಬಹಳ ವ್ಯತ್ಯಾಗ್ತಿದೆ ನನ್ಗೆ.
ಯಾರು ಪ್ರಕಾಶ್ ಬರಬೇಕಾದರು?
ನನ್ನ ಪರಮ ಸ್ನೇಹಿತ. ನಮ್ಮಿಬ್ಬರ ದೇಹ ಎರಡಾದರೂ ಜೀವ ಒಂದೇ. ಆ ಅವನೇ ಬಂದ.
ಹಲೋ
ಹಲೋ ಕರ್ಮರಾಜ್,
ನಿಮ್ಮ ಮದುವೆಗೆ ಬೇಗ ಬರಬೇಕಂತ ಸಾಕಷ್ಟು ಪ್ರಯತ್ನ ಪಟ್ಟೆ, ಕೆಲಸದ ನಿಮಿತ್ತವಾಗಿ ಸಾಧ್ಯವಿಲ್ಲ. ತಾವು ದಯವಿಟ್ಟು ಏನು ತಪ್ಪು ಬಯಸಿಕೊಳ್ಳಬೇಡಿ.
ನಾನು ತಪ್ಪು ತಿಳಿದುಕೊಳ್ಳಲಿಕ್ಕೆ ನೀನೇನು ಬೇರೆ ಏನು, ನನ್ನ ಪರಮ ಸ್ನೇಹಿತ. ಆ ಕರ್ಮರಾಜ್, ಇವರು ನನ್ನ ಮಿಸ್ಸಸ್ ಶಕುಂತಲ ಅಂತ.
ನಮಸ್ಕಾರ ಪ್ರಕಾಶ್, ಬಹಳ ಸುಂದರವಾದ ಸತಿಯನ್ನೇ ಆಯ್ಕೆ ಮಾಡಿಕೊಂಡ್ರಿ.
ಕರ್ಮರಾಜ್, ಸುಂದರವಾದ ಸತಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕಾದ್ರೆ ನಿನ್ನ ಒತ್ತಾಯವೇ ಕಾರಣ ಅಂತ ಹೇಳ್ಬೋದು. ನೀನು ಮಾತು ಮಾತಿಗೆ ಸುಂದರವಾದ ಹೆಂಡತಿಯನ್ನೇ ಮದುವೆ ಮಾಡಿಕೋ ಎಂದು ಹೇಳುತ್ತಿದ್ದೆ, ಅದಕ್ಕೋಸ್ಕರ ಸುಂದರವಾದ ಹೆಂಡತಿಯನ್ನೇ ಮದುವೆ ಮಾಡಿಕೊಂಡಿದ್ದೇನೆ. ಆ ಇರಲಿ ಕರ್ಮರಾಜ್, ಇವರು ನಮ್ಮ ಅಣ್ಣ ರಾಜೇಶ್ ಅಂತ. ಇವರ ಪರಿಚಯ ನಿನಗೆ ಚೆನ್ನಾಗಿ. ಅತ್ತಿಗೆ ಇಲ್ಲಿ ಬನ್ನಿ. ಇವರು ನಮ್ಮ ಅಣ್ಣನ ಧರ್ಮಪತ್ನಿ ಪದ್ಮ ಅಂತ.
ನಮಸ್ಕಾರ ಪದ್ಮದೇವಿ, ಈ ಮನೆಗೆ ಧರ್ಮ ಪತ್ನಿಯಾಗಿ ಬಂದದ್ದು ನನಗೆ ತುಂಬಾ ಸಂತೋಷ.
ಯಾಕೆ ಕರ್ಮರಾಜ್, ಇವರ ಪರಿಚಯ ನಿಮಗಿದೆ?
ರಾಜೇಶ್, ನನ್ನ ಪರಿಚಯ ತಮ್ಮ ಪತ್ನಿಗೆ ಇರ್ಲಿಕ್ಕಿಲ್ಲ, ಆದರೆ ಅವರ ಪರಿಚಯ ನನಗೆ ಚೆನ್ನಾಗಿ ಪರಿಚಯ ಇದೆ. ಅದಕ್ಕಾಗಿಯೇ ನನ್ನ ಸ್ನೇಹಿತರ ಮನೆಗೆ ಸತ್ಯಾಗಿ ಬಂದು ತುಂಬಾ ಸಂತೋಷ ಅಂತ. ಇನ್ನು ನನ್ನ ಪರಿಚಯ ಅವರಿಗೆ ಸಂಪೂರ್ಣವಾಗುತ್ತದೆ.
ಬನ್ನಿ ಕರ್ಮರಾಜ್, ಕೂತ್ಕೊಳ್ಳಿ.
ಏನ್ರಿ ಮುತ್ತಣ್ಣಾರ, ಮದುವೆ ಅಂತೂ ಬಹಳ ವಿಜೃಂಭಣೆಯಿಂದ ಆಯ್ತು. ಮತ್ತೆ ಒಂದು ಹಾಡಾಡ್ತೇನ್ರಿ ಚಂದನಾಗಿ?
ಏ ಮಂಗ್ಯ ನನ್ನ ಮಗನ, ಅವ್ರಿಗೆ ಹೇಳೋ ಬರ್ಲಿ, ನೀನ್ ಯಾರಲ್ಲ ಮತ್ತೆ?
ನಾನೆಲ್ಲ ಆಡ್ತಿದ್ದೆ, ಏನ್ ಮಾಡ್ತೆ? ನಿನ್ನ ಮಗಳು ಅಲ್ಲಿ ಒಳಗ್ ಕಳ್ಸಿದಿ. ನಿನ್ನ ಮಗಳು ಕುಂತಿದ್ರು ಅಂದ್ರೆ ನಾನು ಹಾಡ ಆಡೇ ಬಿಡ್ತಿದ್ದೆ. ಮತ್ತೆ
ನನ್ನ ಮಗಳು ಜಿಮ್ ಮಾಡ್ಲಕತ್ತ ಮಗನ ಹೋತನಲ್ಲಿ.
ಜಿಮ್ಮ ನಾವು ಬೆಳಗ ಮುಂಜಾನೆ ಮಾಡ್ತಾರ, ಈಗ ಮಾಡ್ತಾರ ಜಿಮ್. ದಣ್ಯಾರ ಬರ್ತೀರೇನ್ರಿ?
ಯಾಕೆ ಲೇ ಗವಂದ, ಏನಾಗಬೇಕಾಗಿತ್ತು?
ಅಲ್ರಿ, ಯಾಕಂತ ಏನ್ ಕೇಳ್ತೀರಿ? ನಿಮ್ ಕಂಠ ಬಾಳ್ ಬಾಳ್ ಮಧುರವಾಗ್ಯದಂತ, ಅದಕ್ಕಂತ ಒಂದ್ ಚಂದಂದ್ ಹಾಡ ಹಾಡ್ತೀರೇನ್ರಿ?
ಹಾಡ ಹಾಡುವ ಅಭ್ಯಾಸವು ನನಗಿಲ್ಲ.
ಅವ್ರಿಗೆ ಬರೇ ದೇವೆಲ್ಲ ಕೂತು ಇಷ್ಟು ಬಸ್ ಜಾಸ್ತಿ ಆದ್ರಿ.
ಹೌದೇನ್ರಿ?
ಹಾಡ ಹಾಡುವ ಅಭ್ಯಾಸವು ನನಗಿಲ್ಲ, ಮಾತನಾಡುವ ಅಭ್ಯಾಸವು ನನಗಿಲ್ಲ.
ಮತ್ತೆ ನಿಮಗೆ ಯಾವ್ದು ಅಭ್ಯಾಸ ಆದ್ರಿ?
ಒಂದು ಸಲ ಕಣ್ಣಿಟ್ಟ ಕೆಲಸವನ್ನೇ ಮುಗಿಸುವ ಅಭ್ಯಾಸ ಜಾಸ್ತಿ.
ನಿಮಗೆ ಹಿಡ್ಕೊಂಡು ಬಾಜಾರ್ದಾಗ ಯಾರೋ ಒಡ್ಡಿಲ್ಲನ್ರಿ?
You shut up. ಇದು ಯಾವ ಮದುವೆ ಮಂಟಪ ಅಂತತ್ತಿದ್ರು, ಮೋಜಿನ ಮಂಟಪ ಅಂತತ್ತಿದ್ರು. ಇಲ್ಲ ಒಂದು ಸಲ ನೀವು ಬಾಯಿ ಬಿಚ್ಚಿದ್ರೆ ಬಾಯಲ್ಲಿ ಅಲ್ಲಿ ಕೇಳ್ಬೇಕಾಗ್ತದ ಮಕ್ಕಳ. ಮುತ್ತಣ್ಣನವ್ರಿ, ನೀವೇ ಒಂದು ಹಾಡಾಡ್ರಿ.
ಆಡ್ರಿ ಆಡ್ರಿ, ನೀವೇ ಆಡ್ರಿ.
Muttanna peepi ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದೆಯರೆಲ್ಲ ಹರಸುವ, ನಮ್ಮ ತಂಗಿಯ ಮದುವೆ, ನಮ್ಮ ತಂಗಿಯ ಮದುವೆ, ಜೋರು ಜೋರು ಜೋರು, ಬಲು ಜೋರು ಜೋರು ಜೋರು, ಜೋರು ಜೋರು ಜೋರು, ಬಲು ಜೋರು ಜೋರು ಜೋರು. ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದೆಯರೆಲ್ಲ ಹರಸುವ, ನಮ್ಮ ತಂಗಿಯ ಮದುವೆ, ನಮ್ಮ ತಂಗಿಯ ಮದುವೆ, ಜೋರು ಜೋರು ಜೋರು, ಬಲು ಜೋರು ಜೋರು ಜೋರು. ರೇಷ್ಮೆ ಸೀರೆಯ ಉಟ್ಟ ಮಲ್ಲಿಗೆ, ಮೂಗುತಿ ಓಲೆಯ ತೊಟ್ಟ ಸಂಪಿಗೆ, ಬರ್ತಾಳಮ್ಮ ಬರ್ತಾಳೆ, ತುಂಬಿ ತುಂಬಿ ಬರ್ತಾಳೆ, ನಗುವ ನಲಿವ ಕುಣಿವ ಮುತ್ತಣ್ಣ. ಕಣ್ಣ ನೀರು ತೋರದೆ, ಬೇರೆ ದಾರಿ ಕಾಣದೆ, ಕಮ್ಮದಾಟ ಮಾಡಿ ಕುಣಿಯುವ, ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದೆಯರೆಲ್ಲ ಹರಸುವ, ನಮ್ಮ ತಂಗಿಯ ಮದುವೆ, ಜೋರು ಜೋರು ಜೋರು, ಬಲು ಜೋರು ಜೋರು ಜೋರು, ಜೋರು ಜೋರು ಜೋರು, ಬಲು ಜೋರು ಜೋರು ಜೋರು. ಲಾ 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 ಲಾ.
ರಾಜೇಶನ ಮದುವೆಯಾಗ ನಮ್ದನು ಮದುವೆ ಆದಂಗ ಐತ್ ನೋಡ್ರಿ. ಇದು ಇಂಥವು 100 ಲಗ್ನ ಇದ್ರ ಬಾಳ ಖುಷಿ ರೀ ನನಗ.
ಐನಾರ ಊಟ ಕಲಸ ನಡ್ರಿ ಮೊದಲು ಜಲ್ದಿ, ಊಟ ಆದ್ರೆ ದಕ್ಷಿಣ ಕೊಡ್ತಾರ ನಡ್ರಿ.